ನಮಗೆ ಸಂಘಟನೆಗಳ ಬೆಂಬಲ ಇದೆ, ಎಲ್ಲಿ ನಮಗೆ ಉತ್ತಮ ಅಭ್ಯರ್ಥಿಗಳು ಇರ್ತಾರೆ, ಎಲ್ಲಿ ನಮಗೆ ಇಲ್ಲ ಇಲ್ಲಿ ಬೇಕು ಒಂದು ಸಮ ಸಮಾಜದ ಕೂಗು ಅಂದ ಕಡೆ ನಾವು ನಿಲ್ಸೋಣ. ನಾವು ಪರಿಣಾಮಕಾರಿ ಆದ್ರೆ, ನಾವು ಗಟ್ಟಿ ಆದ್ರೆ, ಅದು ಒಂದು ಜನರ ವಿಶ್ವಾಸ ಬಂದ್ರೆ ಖಂಡಿತ ಇದು ಮುಂದಿನ ಪೀಳಿಗೆಗೆ ಬಹಳ ಗಟ್ಟಿ ಶಕ್ತಿ ಆಗ್ತೀವಿ ಅನ್ನೋದು ಕಾನ್ಫಿಡೆನ್ಸ್ ಬಂದೇ ಬರುತ್ತೆ, ಇಡೀ ರಾಜ್ಯಕ್ಕೆ ಬರುತ್ತೆ. ಅದನ್ನ ನಾವು ವಿಭಾಗಗಳು, ನಮ್ಮ ಒಂದು ಪೊಲಿಟಿಕಲ್ ಮೂವ್ಮೆಂಟ್ ಕಟ್ಟಿದ್ರೆ, ರಾಜಕೀಯ ಶಕ್ತಿ ಕಟ್ಟಿದ್ರೆ ಬೇರೆ ಬೇರೆ ವಿಭಾಗಗಳು ಇರ್ಬೇಕು. ಕಾರ್ಮಿಕರು, ರೈತರು, ಮಾಧ್ಯಮ, ಮಹಿಳೆಯರು, ಲೈಂಗಿಕ ಅಲ್ಪಸಂಖ್ಯಾತರು, ಭಾಷೆಗಳು, ದಲಿತರು, ಆದಿವಾಸಿ, ಆದಿವಾಸಿಗಳು, ಈ ತರ ಒಂದು ಲೀಗಲ್ ವಿಂಗು, ಒಂದು I T wing, ಬೇರೆ ಬೇರೆ ತರ ನಮಗೆ ಏನೇನು ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಪ್ರಪಂಚದಾದ್ಯಂತ ವಿಚಾರ ತಂದ್ಬಿಟ್ಟು ನಮ್ಮ ಕರ್ನಾಟಕನ ವಿಚಾರಧಾರೆಗಳನ್ನು ಬೆಳೆಸೋದು ಬಹಳ ಮುಖ್ಯ. ಈ ಮ್ಯಾಪ್ ನಮಗೆ ಬಹಳ ಮುಖ್ಯವಾದ ಒಂದು ಸಂದೇಶ ಹೇಳುತ್ತೆ. ಅದು ಕರ್ನಾಟಕದ ಆರ್ಥಿಕ ಪ್ರಸ್ತುತ ಆರ್ಥಿಕ ಭೌಗೋಳಿಕತೆ ಎರಡ್ ಸಾವಿರದ ಇಪ್ಪತ್ತಿನ ಮ್ಯಾಪ್. ಇದರಲ್ಲಿ ಒಬ್ಬೊಬ್ರು ಒಂದ್ ವರ್ಷಕ್ಕೆ ಸಂಬಳ ಬರೋದು ಎರಡು ಲಕ್ಷ ಚಿಲ್ಲರೆ. ಆದ್ರೆ ಎಲ್ಲಿ ಜಾಸ್ತಿ ಬರುತ್ತೆ ಅಂದ್ರೆ ಐದೂವರೆ ಲಕ್ಷ, ಡಾರ್ಕ್ ಹಸಿರು, ಅದು ಬೆಂಗಳೂರು. ಐದೂವರೆ ಲಕ್ಷ ಬೆಂಗಳೂರಿನಲ್ಲಿ ಖರ್ಚು ಇದೆ, ದುಡ್ಡು ಬರುತ್ತೆ, ವೆಚ್ಚನೂ ಇದೆ. ಅಲ್ಲಿ ಕಮರ್ಷಿಯಲ್ ಜಾಗ, ಅಲ್ಲಿ ಪವರ್ ಸೆಂಟರು, ಅದು ಕ್ಯಾಪಿಟಲ್. ಆದ್ರೆ ಅಲ್ಲಿ ಚಳುವಳಿಗಳಿಲ್ಲ, ಅಲ್ಲಿಂದ ಚಳುವಳಿ ಕಟ್ಕೊಂಡ್ ಬರಕ್ಕಾಗಲ್ಲ. ಈ ರೆಡ್ ಮತ್ತೆ ಆರೆಂಜ್ ನಮ್ಗೆ ಬಹಳ ಮುಖ್ಯವಾದ ಜಾಗ. ಈ ರೆಡ್ ಅಂದ್ರೆ ಬಡತನ ಒಂದೇ ಲಕ್ಷ, ಆರೆಂಜ್ ಅಂದ್ರೆ ಅಷ್ಟೇ. ರೆಡ್ ಅನ್ನೋದು ಎಲ್ಲಿದೆ? ನಮ್ಮ ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಮಧ್ಯ ಕರ್ನಾಟಕ, ಈ ಚಾಮರಾಜನಗರ, ಮೈಸೂರು, ಇಲ್ಲೇ ಭಾಗದಲ್ಲಿ ಚ- ಕೋಲಾರ, ಚಿಕ್ಕಬಳ್ಳಾಪುರ, ಇಲ್ಲೆಲ್ಲ ಆರೆಂಜ್ ರೆಡ್ ಇದೆ. ಇಲ್ಲೇನಾಗಿದೆ ಅಂದ್ರೆ ವ್ಯವಸ್ಥೆಯಿಂದ ನಿರ್ಲಕ್ಷ್ಯ ಆಗಿದೆ. ಇಲ್ಲೇನಾಗಿದೆ ಅಂದ್ರೆ ಬೆಂಗಳೂರಿನಲ್ಲಿ ಬರೀ ದೇವನಹಳ್ಳಿ, ಸದಾಶಿವನಗರ, ಡಾಲರ್ಸ್ ಕಾಲೋನಿ, ಅಲ್ಲಿ ಈ ರಾಜಕಾರಣಿ ಮನೆ ಸುತ್ತಮುತ್ತ ಬೆಳೀತಾ ಇದೆ, ಬೇರೆ ಎಲ್ಲ ಕಡೆ ನಿರ್ಲಕ್ಷ್ಯ ಆಗ್ತಾ ಇದೆ. ನಾವೇನ್ ಮಾಡ್ಬೇಕು ಅಂದ್ರೆ ಈ ಭಾಗಗಳಿಂದ ಎಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ನೆಗ್ಲೆಕ್ಟ್ ಆಗಿದೆಯೋ ಇಲ್ಲಿ ನಮಗೆ ಚಳುವಳಿಗಳು ಗಟ್ಟಿಯಾಗಿದ್ದಾವೆ. ಇಲ್ಲಿ ಪಿರಿಯಾಪಟ್ಟಣದಿಂದ ಹಿಡಿದು ನಮ್ಗೆ ಈ ಭಾಗದ ಚಳುವಳಿಗಳು, ಸಮ ಸಮಾಜ ಚಳುವಳಿ ಗಟ್ಟಿಯಾಗಿ ನಾವು ಒಂದು ಫೋರ್ಸ್ ಆದ್ರೆ ಬೆಂಗಳೂರು ರೀಚ್ ಮಾಡಿ ಬೆಂಗಳೂರಿಂದ ಪವರ್ ಸೆಂಟರ್ ಇಂದ ನಾವು ಬೇರೆ ಅಖಂಡ ಕರ್ನಾಟಕನ ಬೆಳೆಸಬಹುದು. ಸೊ ಈ ಮ್ಯಾಪ್ ನಮ್ಗೆ ಕ್ಲಿಯರ್ ಆಗಿ ಹೆಂಗೆ ಒಂದು ಆರ್ಥಿಕವಾದ, ಸಾಮಾಜಿಕ, ಶೈಕ್ಷಣಿಕವಾದ ವಾಸ್ತವತೆ ನಮ್ಗೆ ಹೇಳುತ್ತೆ. ಇದ್ರ ತಕ್ಕಂತೆ ನಾವು ಕಟ್ತಾ ಬಂದ್ರೆ ನಾವು ಒಂದು ಪರಿಣಾಮಕಾರಿ ಆಗ್ಬೋದು. ಕೊನೆಯದಾಗಿ ನಾವೇನಾದ್ರು ಹೆಸರಿಡಬೇಕು ಅಂದ್ರೆ ಸಮಾನತೆಯೊಂದಿಗೆ ಒಂದು ಹೆಸರು. ಇಡೀ ಮೂರು ಲಕ್ಷ ವರ್ಷದ ಮನುಕುಲದ ಇತಿಹಾಸದಲ್ಲಿ ಬಹಳ ಅದ್ಭುತ ಸಿದ್ಧಾಂತ ಯಾವ್ದಾದ್ರು ಇದ್ರೆ ಅದು ಸಮಾನತೆ. ಸಮಾನತೆ ನಮ್ಮ ಪೀಠಿಕೆಯಲ್ಲೂ ಇದೆ ಸಂವಿಧಾನದಲ್ಲಿ, equality is the goal. So ನಮ್ಗೇನಂದ್ರೆ ನಾವ್ ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ಕಾನೂನು ರೂಪಿಸೋದು, ಶಾಸನ ರೂಪಿಸೋದು, ಅಲ್ಲೇ ಇಪ್ಪತ್ತೆಂಟು ವಿಧಾನಸಭಾ ನಮಗೆ ಫಸ್ಟ್ ಚಾನ್ಸ್ ಮಾಡಕ್ಕೆ ಅವಕಾಶ, ಅದಕ್ಕೆ ಪರ್ಫಾರ್ಮೆನ್ಸ್ ತೋರಿಸಿದ್ರೆ ಮೇಲೆ ಹೋಗ್ತಾ ಹೋಗುತ್ತೆ. ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಲಾಂಚ್ ಮಾಡಿ ಇಪ್ಪತ್ತೆಂಟಲ್ಲಿ ನಾವು ಕ್ಯಾಂಡಿಡೇಟ್ ಹಾಕ್ಬೇಕು, ನಾವು ಫೈಟ್ ಮಾಡ್ಬೇಕು. ಅದಕ್ಕಿಂತ ಮುಂಚೆ ಆನ್ ಗ್ರೌಂಡ್ ರೆಡಿ ಮಾಡ್ಕೊಳ್ಳೋದು ನಮ್ಮ ಉದ್ದೇಶ. ಕೊನೆಯದಾಗಿ ಕುವೆಂಪು ಅವರ ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು, ಇದೇ ನಮ್ಮ ಸರಿ ಸಮ.
ಜೋರಾಗಿ ಮಾತಾಡ್ಬೇಕು.
ನಾವೇನ್ ಮಾಡ್ಬೋದು?
ಯಾಕೆ ಕೊಡಬೇಕು? ನೀವು ಅನ್ಯಾಯಗಾರ, ಅವನು ಸ್ವಲ್ಪ ನಮ್ಗೆ ಸ್ವಲ್ಪ ಸಹಕಾರ ಕೊಡುವ, ಸ್ವಲ್ಪ ಆರ್ಥಿಕವಾಗಿಯೋ ಸ್ವಲ್ಪ ಇನ್ನೆಲ್ಲೋ ಎಲ್ಲೋ ಈ ಯಾರು ಬಾರ್ಗಳಲ್ಲೋ ಸ್ವಲ್ಪ ಬಸ್ ಸ್ಟ್ಯಾಂಡ್ಗಳಲ್ಲೋ ಇನ್ನೆಲ್ಲೋ ಸ್ವಲ್ಪ ಇಟ್ಕೊಟ್ಟ, ನಾನು ಅವ್ನು ಸಹಕಾರ ಮಾಡ್ಬೋದಾ?